ಬಾರವ್ವ ಮಗಳು, ಸರ ಸರ ಬಾ, ಜಲ್ದಿ ಬಾಬೇ. ನಿಮ್ಮವನ್ ಬಾ, ಚಂದ್ರಿ ಬಾ.
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ನೂರಾರು ಕನಸು, ಬಂದ ಮನಸ್ಸು ಮುಸುಕು ಮುಸುಕು ಎದೆಯಾಕೆ ಹೂವಾಗಿಸು. ಲಲ್ಲಲ್ಲ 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 ಲಲ್ಲ. ಏಪ್ಪ, ಜಲ್ದಿ ಜಲ್ದಿ ಬಾ ಅಂತಿ, ಪುರ್ಸತ್ಗಿನೇ ಮಾಡವಲ್ಲಿ ಎಲ್ಲಿಗೆ ಹೋಗ್ಬೇಕಾಗತ್ತ?
ಹಾ ಹೇಳವ. ಏನೇನ್ ಅವನ ಅಚ್ಚ ಕಡೆ ಹಳಿ ಊರಾಗ ಬಾವುದಾದನ್ ಬಲ್ಲಿ ಪಂಚಾಂಗ್ ಕೇಳಾಕ ಬೇ, ನಿಂಗ ವರ ಯಾವ್ದ ಅಕ್ಕಿನ ಕಡೆ ಸಿಗ್ತದಂತ ಕೇಳಾಕ ಹೋಗುದಾದ.
ಹಂಗಪ್ಪ, ಹಂಗಾರ ಲಗುನ್ ಹೋಗೋಣ ನಡಿ.
ವಾ.
ಮಾವ, ಮುಂಜಾನೆ ಎದ್ದು ಮಗಳನ್ನ ಕರ್ಕೊಂಡು ಮಠದ ದಾರಿ ಹಿಡುವಂಟಿಲ್ಲ ಯಾಕ?
ನೆನಸುದ್ರೊಳಗ ಕನಸಿನಾಗ ಬಂದಾಗ ಬಂದ ಬಿಂಟ್ಯ ಮಂಗ್ಯಾನಂತ ಮಗನ ಕೃಷ್ಣ, ನೀನ್ ಯಾಕೆ ಈ ದಾರಿಗೆ ಹೊಂಟಿದಲೇ?
ನನಗ ಕನ್ಯಾ ಯಾವ ದಿಕ್ಕಿನಿಂದ ಸಿಗ್ತದಂತ ಅಚ್ಚಿ ಕಡೆ ಊರಿಗ ಪಂಚಾಂಗ ಕೇಳಾಕ ನಡೆದಿದೆ.
ಯಾರ ಬಲಿ ಪಂಚಾಂಗ ಕೇಳ್ತಿ ಮಗನ?
ಬಹಳದ ಬಲ್ಯಾಕ ಭಾರಿ ಹೇಳ್ತಾರದ ಪಂಚಾಂಗ ಅವ್ರ ಬಲ್ಯಾಕ ಕೇಳಾಕ ನಡೆದಿದೆ.
ಏಪ್ಪ, ಸ್ವಾಮಿ ಅಪ್ಪ ಇಲ್ಲಿಗೆ ಬಂದ್ರ ಬಾ ಚಲೋ ಆಕೈತ್ ನೋಡಯಪ್ಪ.
ಹಾ ಹೇಳವ. ಹಾ ಸಂಜೆ ಬಾಳ ನಾಟ್ ಹೊಡಿಬೇಕಂದಿರಿ ನೀವು.
ಯಾಕಂದ್ರ ಅವನ್ ನಮಗ ವರನು ಇಲ್ಲೇ ಸಿಕ್ಕಂಗ ಆಕೈತಿ, ಅವನಿಗೆ ಕನ್ಯೆನೂ ಇಲ್ಲೇ ಸಿಕ್ಕಂಗ ಆಕೈತಿ.
ಶಾಂಡಿಗ್ಯಾನ ಮಜಿಗ್ ಹೊಡಿಬೇಕಂದಾರಿ ಇವ್ರು.
ಅದು ಹ್ಯಾಂಗ ಸಿಗ್ತದ್ರ ಅದವ?
ಎಲ್ಲದಕ್ಕೆ ಇಲ್ಲೇ ಕೂಡವಲ್ಲ.
ಏ ನಿನ್ನ ಅವನ ಇದ್ದೊಂದು ಮಗಳಂತ ಸಲಿಗೆ ಕೊಟ್ರ ನನಗ ಈ ಗೋವಿಂದಗ ಬುದ್ಧಿ ಹೇಳಕ್ ಬಂದ್ಯಾ? ಏ ನಿನ್ನ ಅವನ ಎಲ್ಲ ದಿಕ್ಕು ಇಲ್ಲೇ ಹ್ಯಾಂಗ ಕೊಡ್ತಾವ? ನಮ್ಮ ದಿಕ್ಕು ಈ ಕಡೆ ಅದ, ಈ ಕೃಷ್ಣನ್ ದಿಕ್ಕು ಈ ಕಡೆ ಅದ.
ಬ್ಯಾರೆ ಆದ್ರೆ ಏನಾಯ್ತು ಮಾವ, ಒಂದ್ಸಲ ಡಿಕ್ಕಿ ಹೊಡಿಸ್ಬಿಡು, ಎರಡೂ ಮನಸ್ ಕೂಡಿ ಕೂಡಲ್ ಸಂಗಮ ಆಗಿ ಬಿಡ್ತಾವ.
ಹಾ ಅಬ್ಬಾ ಅಬ್ಬಾ. ಏನ್ಲೇ ಕೃಷ್ಣ, ನೀ ನನ್ನ ಮಗಳಿಗೆ ಮದ್ವಿ ಮಾಡ್ಕೋತಂತ ಏನು?
ಯಾಕೆ ಮಾಡ್ಕೋಬಾರ್ದು? ನಾನೇನು ಕುರುಡ ಕುಂಟ ಉಡಾಳಿದ್ದೀನ?
ಏ ಇಲ್ಲ ಇಲ್ಲ,
ಎದರೊಳಗರ ಫಾಲ್ಟ್ ಇದೆ.
ಮಾವನ ಮಗಳಿಗ ಯಾಕೆ ಮದುವೆ ಆಗ್ಬಾರ್ದು?
ಸುಮಾರೈತಿ.
ನನ್ನ ಮಗಳು ಕೊಟ್ಟು ಮದ್ವಿ ಮಾಡ್ಕೊಂತಿ ಖರೆ, ಏನೈತಲೇ ನಿನ್ನ ಹೆಸರ್ಲೆ?
ನನ್ನೇನು ಕೇಳ್ತೇವ ಮಾವ, ನಿನ್ನ ಮಗಳ ಹೆಸರ್ಲಿ ಏನೈತಿ ಅದು ಹೇಳು.
ನನ್ನ ಮಗಳ ಹೆಸರ್ಲೆ RCC building ಐತಿ.
ಎಲ್ಲೈತಿ?
ಏ, ಅದಕ್ಕಿನ್ನೂ ಬಾಗ್ಲನ್ನೇ ಕುಂದ್ರಸಿಲ್ಲ.
ಮೂರ್ತ್ ನೋಡಿ ಕುಂಡ್ರಸ್ಬೇಕಂತ ಬಿಟ್ಟಿವ್ ಅಷ್ಟೇ. ಮ್ಯಾಗಿಂದು ಒಂದು ಪಡದ ಎಳೆದು ಬಿಟ್ಟಿವಿ.
ಪಡ್ದ ಯಾಕೆ ಬಿಟ್ರೆ ಹಂಗೆ ಖುಲ್ಲ ಇಡಬೇಕಾಗಿತ್ತು.
ಏ ನಿಮ್ಮ ಮೌನ ಕುಲ್ಲ ಬಿಡಾಕ ನನ್ನ ಮಗಳ ಮನೆಯನ್ನು ದನದ ಕೊಟ್ಟಿಗೆ ಅಂತ ತಿಳ್ಕೊಂಡಿ ಅಲ್ಲೇ.
ಎಲ್ಲ. ಏ ಖಬರ್ಗಡಿ, ಕರೆಂಟ್
ಖಬರ್ಗಡಿ ಕೈಯಾಗ ಕೊಬ್ಬರಿ ಕೊಟ್ರ 6 ತಿಂಗಳ ಮೆಲಕ್ ಆಗ್ತಿತ್ತದ, ಅದು ನಿನ್ನಂತ ಇರಬೇಕು.
ನಿನ್ನಂತದು ಮಾನಗೇಡಿ ಒಯ್ದು ಅಲ್ಲ, ಕರೆಂಟ್ ಫಿಟ್ಟಿಂಗ್ ಮಾಡಾಕತ್ತಾರ, ಮಾಡಿದ ಕೂಡಲೇ ಕುಂದ್ರಸ್ಬಿಡ್ತೀವಿ ಹೊಸ ಹೊಸ ಬಾಗಿಲ.
ಅಂದ್ರೆ ನಿಮ್ ಮನೆಗ್ ಕರೆಂಟ್ ಬಂದಂಗಾಯ್ತು.
ಹಾ
ಕರೆಂಟ್ ಇದ್ರೆ ಮನಿ ಬಾಳ್ ಬಾಳ್ ಚಂದ ಕಾಣತ್ ನೋಡು.
ಹೌದಲ್ಲ? ಏ ಪಾ, ಕರೆಂಟ್ ಶಾರ್ಟ್ ಹೊಡೆದ್ರ ಮೈ ಎಲ್ಲ ಜುಮ್ ಅಂತೈತಂತ ಖರೇನಾ?
ಹಾ
ಯಾಕ ಒಂದ್ ಸಲ ಹೊಡಸ್ಕೊಂಡು ನೋಡು, ಶಾರ್ಟ್ ಗೊತ್ತಾಗ್ತದ.
ಅಯ್ಯೋ ತೋರಿಸ್ತಾನೆ ಮಾವ, ಹೊಡೆಸ್ಕೊಂತೀನಿ
ನಡಿಯಲ್ಲಿ ತೋರಿಸ್ತ.
ಏ ನಿಮ್ಮ ಮೌನ ಸುಮ್ಮನಿಂದ್ರೆ ಏನು ಬಾಯಿಗೆ ಕರೆಂಟ್ ಮುಟ್ಟಿ ಶಾರ್ಟ್ ಹೊಡ್ಕೊಂಡ್ ಸಾಯ್ಬೇಕಂತ ಮಾಡ್ಯಾನು. ಬಂದ್ ಬಿಟ್ಳು ತೋರಿಸ್ ನಡಿ ಶಾರ್ಟ್ ಹೊಡ್ಕೋತೀನಂತ. ಸತ್ಯಂದ್ರ 8 ಕಾಲಿನ ಹೆಲಿಕಾಪ್ಟರ್ದಾಗ ಹೊರ್ತಾರ್ರಿ ಹೆಣಕ್ಕ.
ಏ ಮಾವ,
ಹಿಂದ್ಗಡೆ ನಾ ಲಬೋ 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 ಅಂತ ಹೊಯ್ಕೋತ್ ಬರ್ಬೇಕಾಗ್ತೈತಿ. ಈ ಸುಳಿಮಾನ್ ಕೃಷ್ಣಂದೇನು ಗಂಟು ಹೋಗ್ತೈತಿ.
ಮಾವ, 8 ಕಾಲಿಂದ ಹೆಲಿಕಾಪ್ಟರ್ ಅಂದ್ರ
ಅಂದ್ರ ನಿನಗ್ ಗೊತ್ತಿಲ್ಲ ಗೊತ್ತಿಲ್ಲೇನು?
ಹೆಂಗಿರ್ತೈತ ಅದು? ಇಲ್ಲ.
ನಾಳೆ ನಮ್ಮ ಅಪ್ಪ ಸಾಯ್ತಾನಲ್ಲ, ಸತ್ ಮೇಲೆ ಹೆಣ ಹೊರ್ತೀವಲ್ಲ, ಅವಾಗ ಬಂದು ನೋಡು ಎಂಟು ಕಾಲಿನ ಹೆಲಿಕಾಪ್ಟರ್ ಅಂದ್ರೆ ಹೆಂಗಿರ್ತೈತಿ ಅಂತ.
ಹ ಹ ಏ ಮಾವ, ಏ ಮಾವ, ಮಾವ, ನೀ ಯಾವಾಗ ಸೈತಿ?
ಏ ನಿನ್ನವನು ಕಾಳ, ನಾನ್ ಯಾಕೆ ಸೈದಲೆ ಮುಚ್ಚು ಬಾಯಿ. ರಾಘವ, ಇವ ನಿನ್ನ ಹೆಸರ್ಲೆ ಏನೈತೆ ಅಂತ ಕೇಳಾಕತ್ತಾನ, ಅಷ್ಟು ಹೇಳ್ಬಿಡು.
ಹಾ ಹೇಳ್ತೀನಿ ನನ್ನ ಹೆಸರ್ಲೆ RCC building ಇದ್ದದ್ದು ನಿಮ್ಗೆ ಗೊತ್ತಾತಿಲ್ರಿ?
ನಿಮ್ ಬಿಡ್ಲಿಂಗ್ ಗೊತ್ತದ ನನಗ.
ಹಾ,
ನಿಮ್ದು ಆಸ್ತಿ ಎಷ್ಟೈತಿ ಹೇಳ್ಬಿಡ್ರಿ ಅದು ಪೈಲ.
ನಂದು 3 ಎಕರೆ ಭೂಮಿ ಐತಿ.
ಎಲ್ಲೈತಿ?
ಏ ನಿನ್ನವನು ಕಿಲ್ಲಿ ಐತಿ, ಕಿಲ್ಲಿ. ನಿನ್ನವನ ಇಲ್ಲಿ ಇರ್ತೈತೆ ಅಲ್ಲೇ ಸೊಳೆ ಮಗನ, ಆ ಕಡೆ ಅಡವ್ಯಾಗ ಐತೆ, ಅಡವ್ಯಾಗ.
ಅಡವ್ಯಾಗ ನಾ ಇಲ್ಲೇ ನೋಡ್ಲಿತ್ತಿನ. ನಿಮ್ ಮಗಳ ಹೆಸರಿದ್ದು ಆಸ್ತಿ ಯಾವ ಸೀಮ್ಯಾಗದಂತ ಕೇಳ್ದೇವ ಮಾವ.
ಹಿಂಗ ತಮ್ಮ ಹಂಗಾರ್ ತಿಳ್ಕೊ. ನನ್ನ ಮಗಳ ಭೂಮಿ ಪಾನಮಂಗಳೂರು ತಳಗಿನ ಬಾಜು 3 ಎಕರೆ ಕೂಡಿ ಒಂದೇ ಪಟ್ಟೈತಿ.
ಹಾ,
ಇತ್ತಿತ್ಲಾಗಿ UKP ಅವರು ನಮ್ಮ ರಾಧವನ್ ಹೊಲ್ದಾಗ ನಟ್ ನಡುವೆ ಸಣ್ಣ ಖಾಲಿ ಹೋಗೈತಿ.
ನಟ್ಟ ನಡ್ಬರ್ಕ
ಹಿಂಗಾಗಿ ಈ ಕಡೆ ಏನ್ ಪಟ್ಟಿ, ಈ ಕಡೆ ಏನ್ ಪಟ್ಟಿ ಆಗೈತಿ.
ಅಂದ್ರ ಹೊಲದಾಗ ನೀರ್ ಆಡ್ತಾವ.
ಏ ಅಲ್ಲ,
ಹೊಲದಾಗ ನೀರ್ ಆಡ್ತಾವ, ಪಟ್ಟಿ ಆಟಾದ್ರ ಈಚೆ ಕಡೆ ಈಚೆ ಕಡೆ ಒಂದ್ ಏರ್ ಇರ್ತದ, ಒಂದ್ ಇಳಿ ಇರ್ತದ, ನೀರ್ ಆಡ್ತಾವ ಸದ್ಯ ಹೊಲದಾಗ.
ಎರಡು ಸಮಾನ ಅದಾವ, ನೀ ಏನ್ ಚಿಂತೆ ಮಾಡ್ಬೇಡ. ಕಾಲುವೆಗೆ ಇನ್ನು ನೀರ ಬಿಟ್ಟಿಲ್ಲ, ನೀರ್ ಹೆಂಗ್ ಆಡ್ತದ?
ನೋಡ್ ಕೃಷ್ಣ, UKP ಅವ್ರ ನೀರು ಬಿಡಬಾರ್ದು ಬಿಟ್ರ ಅಂದ್ರ ಯಾಟ ಪಟ್ಟೆನು ಕೌಲಿ ಕೌಲಿ ಸಂಧಿ ಸುಳ್ಳಿ ಎಲ್ಲ ಕಡೆ ಆಡ್ತಾವ. ನಮ್ ರಾಧವನೆಲ್ಲ ಆಟ ಏಳ ಇಳುವ ಏರ ಇಳುವ ಏರ ಇಳುವ ಅದ.
ಅಂದ್ರ ಸದ್ಯ ಹೊಲದಾಗ ಯಾನ್ ಬಿತ್ತಿರಿ ಈಗ?
ಸದ್ಯ ಹೊಲ್ದಾಗ ಏನು ಗೊತ್ತಿಲ್ಲ ಅವನಿಗೆ, ಗೊತ್ತೈತ್ ನೋಡಿ. ಏನಪ್ಪ? ಹಾ, ಕರ್ಕಿ ಬೆದ್ ನಿಂತ ನಿನಗ್ ಬೆಳೆದಿರ್ಬೇಕು. ಯಾವ ಏನು ಅಪ್ಪ ಕರ್ಕಿ ಇಷ್ಟೊಂದು ಕರ್ಕಿ ಬೆದ್ ನಿಂತಾವ. ನೀವು ಅಂದ್ರೆ ಒಂದ್ಸಲ ಕರ್ಕೊಂಡೋಗಿ ತೋರಿಸ್ತೀನಿ ನೋಡಿ ನಿನಗೆ.
ನಮಗ ಕರ್ಕಿ ಹೊಲದಾಗ ತಿರುಗೋದು ಅಜ್ಜಿ ಬಾತ್ ಚಟ ಇಲ್ಲ.
ಚಟ ಇಲ್ಲದ್ರ ಹೊಲ ನೋಡಕ್ ಬರ್ಬ್ಯಾಡ್. ಕರರ್ ಕಂಡೀಷನ್. ಇಷ್ಟೆಲ್ಲ ನಮ್ ಪುರಾಣ ಕೇಳಿದ ಮಗನ, ನಿನ್ನ ಹೆಸರ್ಲೆ ಏನೈತಲೇ
ಹಾ,
ನಾ ಏನಗಳು ಮಾವ, ನಮ್ಮಪ್ಪ ಸಾಯುತ್ನ್ಯಾಗ ಒಂದ್ ಮನಿ ಬಿಟ್ಟು ಹೋದ. ದೇವರ ಪುಣ್ಯದಿಂದ ಚಪರಾಶಿ ಒಂದ್ ನೌಕರಿ ಹತ್ಯದ. ಈ ನೌಕರಿ ಹತ್ತಿದಿದ್ರ ಯಾವ್ದರ ನಾಟಕ ಕಂಪನ್ಯಾಗ ದುಡಿಯೋದು ಬರ್ತಿತ್ ನೋಡ್ ನಮ್ ಪಾಳಿ.
ಅಂದ್ರ ನೀ ನಾಟಕ ಕಂಪನ್ಯಾಗ ದುಡಿತಿದ ಅಂದಂಗ ಆತು.
ನಾ ದುಡಿಲಾರ ಕಂಪನಿನೇ ಇಲ್ಲ.
ಹಾ
ಒಟ್ಟ ಇಂಥ ಮಾಲಕರ ಕಂಪ್ನ್ಯಾಗ ದುಡಿದ್ರಿ ಅಂದಂಗಾತು. ಯಾವ್ಯಾವ ಮಾಲಕರ ಕಂಪ್ನ್ಯಾಗ ದುಡಿದಿರಿ?
ನಮಗ ಸಿಗೋದೇ ಅಂತ ಕಂಪನಿ ಸಿಗ್ತಿದ್ದೆವು ನೋಡ್ರಿ.
ಎಂತವ್? ಏನ್ ಮಾಡ್ತಿದ್ದಿ ನಾಟಕ ಕಂಪ್ನ್ಯಾಗ ಹೋಗಿ ಪಾಠ ಮಾಡ್ತಿದ್ದೆ?
ನಾಟಕ ಕಂಪನ್ಯಾಗ ನಾ ಬಹಳ ಇದು ಮಾಡ್ತಿದ್ದ, ನಾ ಪಾಠ ಮಾಡ್ತಿದ್ದ ಬಹಳ.
ಹಾ, ಏನ್ ಅದು ಅಂದ್ರ ನೀ ನಾಟಕನು ಮಾಡಿ ಅಂದಂಗಾತು.
ಎಲ್ಲ ನಾಟಕ ಮಾಡಿದ್ನ.
ಯಾವ ನಾಟಕ ಮಾಡಿದ್ದಲ್ಲ
ಕೃಷ್ಣ, ಯಾವ್ಯಾವ ನಾಟಕ ಮಾಡಿದಿ ಅದ್ರೊಳಗಿಂದ ಒಂದು ನಾಟಕ ಮಾತು ಹೇಳ್ತಮ್ಮ.
ಬಹಳ ನಾಟಕ ಮಾಡೀನ್ರಿ. ಯಾವ ನಾಟಕದ ಮಾತು ಹೇಳಿ ನಿಮ್ಗ
ಯಾವ್ಯಾವ ನಾಟಕ?
ನೀ ಎದುರಿ ಒಂದ್ ಹೇಳು, ಅದ್ರಾಗ ಒಂದು ನಾ ಚಾಯ್ಸ್ ಮಾಡಿ ಹೇಳ್ತೀನಿ ನಿನಗ.
ನೋಡ್ರಿ. ಬಬ್ರುವಾಹನ, ಸಂಪೂರ್ಣ ರಾಮಾಯಣ, ದ್ರೌಪದಿ ವಸ್ತ್ರಪರ್ಣ, ಪ್ರಾಣ ಹೋದರೂ ಮಾನಬೇಕು, ಗಂಡನಿಲ್ಲದೆ ಹೆಂಡತಿ ಆದೆ, ಚಕೋಲಿ ಬುಟ್ಟಿ, ಆ ನಾಯಿ ಕಿಡ್ನಾಪ್, ಇನ್ನೂ ಭಾಳ ಭಾಳ ನಾಟಕನ ಮಾಡೀನಿ
ಅದು ಆ ಗಣಸ ಅಂದ್ರ ದ್ರೌಪದಿ ವಸ್ತ್ರ ಅಪಹರಣದ ನಾಟಕದೇ ಮಾತು ಹೇಳ್ತಮ್ಮ.
ನೋಡು. ದ್ರೌಪದಿ ವಸ್ತ್ರಾಪರಣ ನಾಟಕ ಮಾತು ಹೇಳಂದ್ರ ಅದ್ರೊಳಗ ದುಶ್ಯಾಸನ ಪಾತ್ರ ಮಾಡಿದೆ. ದುಶ್ಯಾಸನ ಪಾತ್ರ ಮಾಡ್ಬೇಕಾದ್ರ ಸನ್ನಿವೇಶದಲ್ಲಿ ದ್ರೌಪದಿ ಮತ್ತು ಭೀಮ ಬೇಕಲ್ಲ.
ನನ್ನ ಮಗಳನ್ನ ದ್ರೌಪದಿ ಅಂತ ತಿಳ್ಕೋ.
ನೀನೇ ಭೀಮ ಅಂತ ತಿಳ್ಕೊತೀನಿ ಹ್ಯಾಂಗಾದ್ರ.
ಏಯ್, ನಾ ದ್ರೌಪದಿ ಆದ್ಮೇಲ ನಮ್ಮ ಅಪ್ಪ ಹೆಂಗ್ ನನಗೆ ಭೀಮ ಅಕ್ಕಾನ?
ಏ ಸೋಮಕ್ಕ, ಈ ನಾಟಕ ಸೋಮ ಸೋಮಕ್ಕ ಕರೆ ಕರೆ ಎಲ್ಲಿ
ಹೇಳಪ್ಪ ಮಾತು ಮಾತು ಉದುರಿಸಿ ಬಿಡ್ತಮ್ಮ.
ನೋಡ್ರಿ ನೋಡ ಮತ್ತ.
ಸೋಮ ಸೋಮ ದುಶ್ಯಾಸನ ಮಾತು ಬಾದ್ರಿ ಎಲ್ಲಿ ಕಿಶದನ ಬರ್ತಾವೇನು?
ಹಾ,
ನೀ ಭೀಮ ಸಿಟ್ಟಿನಿಂದ ನಾಲ್ಕು ಮಾತು ಹೋಗಿ ಆಮ್ಯಾಲ ನೋಡು ನನ್ನ ಸಿಟ್ಟಿನ ಮಾತು.
ಏ ಮಾಡಂತ
ಹಿಂಗ ಆತಮ್ಮ, ತಡಿ ಈಗ ಚಾಲು ಮಾಡ್ತೀನಿ.
ಲೇ ಕೌರವರ ಕೊಲ್ಲೆ, ಶಕುನಿಯ ಕಪಟ ಕಾರಸ್ಥಾನ ಜೋಜಾಟದಲ್ಲಿ ನಮ್ಮನ್ನು ಮೋಸದ ತಂತ್ರದಿಂದ ಸೋಲಿಸಿದರು. ನಿಮ್ಮ ಮಾತಿನಂತೆ ದ್ರೌಪದಿ ನಿಮ್ಮ ವಶಕ್ಕೆ ಕೊಟ್ಟ ಬಿಟ್ಟಿದ್ದೇವೆ. ನೀನೇನು ಮಾಡುವೆ ದುಷ್ಟ ದುಶಾಸನ?
ಪಾಂಡವನೇ, ಈಗ ನಿಮ್ಮ ಪಾಂಚಾಳಿಯನ್ನು ನನ್ನ ಸೆರೆಯಲ್ಲಿರುವಳು. ನಿಮ್ಮ ಪಂಚಪ್ರಾಣವಾದ ಪಾಂಚಾಳಿಯ ಸೀರೆ ಸೆಳೆಯುತ್ತೇನೆ. ಹೇಡಿಯಂತೆ ಮೌನ ತಾಳಿ, ಮನಸ್ಸಿಗೆ ಶಾಂತಿ ಮಾಡಿಕೋ. ಲೇ ದ್ರೌಪದಿ, ನಿನ್ನ ಗಂಡಂದಿರಿ ಮಾರಿಕೊಂಡ ಹೆಣ್ಣ ನೀನು.
ಅಯ್ಯಯ್ಯೋ, ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ನಿಮ್ ಕೈ ಮುಗಿತೀನಿ.
ಬೇಡಿಕೋ ನಿನ್ನ ಭಗವಂತನು. ನಿನ್ನ ಉಪದೇಶದ ಮಾತಿಗೆ ನಾನು ಮಣಿಯಲಾರೆ.
ಏಪ್ಪ, ಅವ್ ಖರೇನೆ ಸೀರೆ ಸೆಳ್ಯಾಕತ್ತಾನ.
ಏನು ಲೇ ಕೃಷ್ಣ, ಬಿಳ್ಳೆ ಸಿರಿ, ನೀನೇ ದುಶಾಸನನೇ?
ದೂರ ಸರದಿ ನಿಂತು ಮಾತಾಡೋ ದುಷ್ಟ. ಈಗ ನಾನು ಯಾರ ಮಾತು ಕೇಳಲಾರ್ದೆ ಹೋಗ್ಬಿಡುವಲ್ಲ ವಯ್ಯಾಗ.
ಏ ನಿನ್ನ ಅವನ ಹಾದಿ ಮ್ಯಾಗ ಯಾರ್ದರೆ ಮಾನ ತೆಗ್ದಿ,
ಯಾವ ಊರಿನವ್ಲೆ ನೀನು? ಮನುಷ್ಯ ಐತಿ ಅಂದನ ಐತಿ. ಇಂಥ ಇಮೋಷನದಾಗ ಯಾರನ್ನಾದ್ರೂ ಅಡ್ಡ ಬರ್ತಾರೇನೋ ಕುರ್ಸಲಿ ನನ್ನ ಮಗನ. ಅಂತ ಚಂದ ಚಲ್ಲಾಗಿತ್ತು ನಮ್ಮ ಸನ್ನಿವೇಶ. ಅಡ್ಡ ಬಂದು ಎಲ್ಲ ಮಣ್ಣು ಮುಸುಡಿಗೆ ಮಾಡಿಟ್ಬಿಡು ನನ್ನ ಕುರ್ಸಲಿ ನನ್ನ ಹಾಟ್ಯ.
ಹಾದಿ ಮ್ಯಾಗ ಯಾರ್ದರೆ ಮಾನ ತೆಗ್ಯಾವ್ನಿ. ಸುಮ್ ಸುಮ್ನೆ ನಾಟಕ ಹೇಳಂದ್ರ ಖರೇನೆ ಸಿರಿ ಸೆಳಿಬೇಕೆಂದ್ರೆ ನಿನ್ನ ಅವನು ಕೃಷ್ಣ.
ನಡಿಯೋ.
ನಡಿಯಮ್ಮ, ಹೋಗುನು ಬಾ. ಹಾ,
ಅಲ್ಲ, ಕೃಷ್ಣನ್ ಪಾಠ ಇರ್ಲಾರ್ದೆ ನೀನ್ ಎಂತ ಮಾನ್ಗೇಡಿ ನನಗೆ ದ್ರೌಪದಿ ಮಾಡಿ ಇಟ್ಟಿದ್ದೀಗ. ಅವ ನನ್ ಸೀರೆ ಎಲ್ಲ ಕಳ್ದಾನ, ಅದನ್ನೆಲ್ಲ ಸರಿಪಡಿಸ್ಕೊಂಡ್ ಬರ್ತೀನಿ, ನೀನ್ ನಡಿ.
ಜಲ್ದಿ ಬಾ.
ಈ ದುಶಾಸನ ಹತ್ರ ನಿತ್ರ ನಮ್ಮ ಮಾನ ದುರ್ವಾಸನ ಆಗ್ತದ.
ಬೆಲ್ಲದ
ಅದಕ್ಕೆಲ್ಲ ನಾ ಭಾಳ ಶಾಣೆ ಅದೇನ್ ನಡೀನಿ.
ಏ ನೋಡು, ಅವ ಮತ್ ಎಲ್ಲಿ ಗದ್ದಲ್ದಾಗ ಮತ್ ಹುಡಂಗಿದ್ರಿ ಡಾವ್ ಸಂಖ್ಯಾ ಬಂದ ಡಾವ್ ಹುಡಂಗಿದ್ರಿ.
ಅವ ಏನ ಮಾಡ್ತಾನ?
ಕುರ್ಕುರಿ ಸಿಗ್ತಾವಲ್ರಿ?
ಸರಿ, ನಾನೇ ಮಾಡ್ತೀನಿ ಅವನಿಗೆ ಹೇಳ್ತೀನಿ.
ಇಲ್ಲಿ ಹೆಚ್ಚು ಕಡೆ ಅಂಶದ ದುಕಾನ್ನಾಗ ಪಂಟ ಸಿಗ್ತಾವ್ರಿ, ಹೊಡಿತೀರೇನು?
ಹಲ್ಲ ಸಿಗಲ್ರಿ ಹಲ್ಲ.
ಬೆಲ್ಲದ ಚಾ ಕುಡಿತೀರೇನ್ರಿ?
ಕೃಷ್ಣ,
ಸಕ್ರಿ ಚಾ ಕುಡಿತೇವ್ರಿ.
ಇಲ್ಲಿ ನೆಟ್ಟಗೆ ಹಾಲಿನ ಚಾ ತರಲಾಗ್ಯಾರ ಮಾರಾಯ, ಎಲ್ಲಿದ್ ಬೆಲ್ಲದ ಚಾ ಕುಡಿಯೋದು ನಾವು. ಕೃಷ್ಣ,
ಓ
ಕೃಷ್ಣ,
ಆ
ಏನ್ ದಣಿ ಅದಾವ?
ಓ.
ನಮ್ಮ ಅಪ್ಪಂತೂ ನಮ್ಮಿಬ್ಬರ ಮದ್ವೆಗೆ ಒಪ್ಪೋದೇ ಇಲ್ಲ, ಹೆಂಗ್ ಮಾಡೋದಂತೀನಿ?
ಹ್ಯಾಂಗಂದ್ರ ನೀ ಹೂ ಅನ್ನು, ನಿಮ್ಮಪ್ಪನ ಕೋಲ್ಮಂಟಿ ಹೊಡಿಸ್ತೀನಿ, ಕೋಲ್ಮಂಟಿ
ಹಾ ಲಾಗ ಯಾಕ, ಏನ್ ಹೇಳ್ತಿ?
ಲಾಗ್ ಹೊಡಿಸ್ತೀನಿ ನಿಮ್ಮಪ್ಪನ ಲಾಗ. ಒಟ್ಟು ನೀನ ಲವ್ ಮಾಡಿ ನೋಡು ಸಾಕು.
ಅವನಿಲ್ಲ, ಅದಕ್ಕೆ ಏನಾರ ಐಡಿಯಾ ಮಾಡಲ್ಲ.
ಅದಕ್ಕ ಐಡಿಯಾ ಮಾಡ್ಬೇಕಂದ್ರ ಶಡಿಗರ್ ಮಜ್ಜಿಗೆ ಹಾಕಿದ್ರೆ ನಡೀತದಲ್ಲ?
ಏ
ಶಂಗ್ಯಾರ ಮಜ್ಜಿಗೆ ಹಾಕಿಬಿಡುವಮ್ಮ, ಹಾಕಿನೇ ಹೋಲಿ.
ಶುರು ಮಾಡಂಗ.
ನಮ್ಮೂರ ಜಾತ್ರೆಯಾಗ ಕಣ್ಣಿನ ಮ್ಯಾಲ ಬಿಟ್ಟ, ನಮ್ಮ ಹಿರಿಯೂರ ಜಾತ್ರೆಯಾಗ ಕಣ್ಣಿನ ಮ್ಯಾಲ ಬಿಟ್ಟ, ನಿನ್ನ ಮೆತ್ತನ ಆಗಲಕ ಹುಡುಗಿ ಕೊಡಲೇನು ಮುತ್ತ, ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನು ಮುತ್ತ.
ನಿನ್ನ ಅಂದ ನೋಡಿ ಹುಡುಗಿ ನಾನು ಬಂದೀನಿ ಓಡಿ, ನನ್ನ ನಿತ್ತಿ ಕೆಡಿಸಿದಿ ಕನಸಿನ ಗನಿ ಕಾಡಿ. ನಿನ್ನ ಅಂದ ನೋಡಿ ಹುಡುಗಿ ನಾನು ಬಂದೀನಿ ಓಡಿ, ನನ್ನ ನಿತ್ತಿ ಕೆಡಿಸಿದಿ ನಿನ್ನ ಕನಸಿನ ಕಾಡಿ. ಇನ್ನು ಹರಿಯದ ಈ ವಯಸ್ಸ ನನಗೆ ಮಾಡೈತಿ ಮೋಡಿ. ಹತ್ತುವಾರ ಏ ಹುಡುಗಿ ನಂದು ಬುಲೆಟ್ ಗಾಡಿ. ನೀ ಹೂವಂದ್ರೆ ಹುಡುಗಿ ನಾವು ಹೋಗೋಣ ಓಡಿ. ನೀ ಹೂವಂದ್ರೆ ಹುಡುಗಿ ನಾವು ಹೋಗೋಣ ಓಡಿ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ಕಣ್ಣಿಗೆ ಹಾಕಿದಿ ರೇಡಿನ ನಡಕ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ಕಣ್ಣಿಗೆ ಹಾಕಿದಿ ರೇಡಿನ ನಡಕ. ನಮ್ಮ ಪ್ರೀತಿಯ ಅನುಕಂಪ ನೀನು ಹಿಡಿಸಿದಿ ಜುಳುಕ. ನೀ ಮಾಡ್ಯಾರ ಹುಚ್ಚುತ್ತಾಲಿ ಹುಡುಗರು ಹಾಕೊಂಡಿ ತಳಕ. ಕಟ್ಟಿ ಹಾಕೋರೆ ಹುಡುಗಿ ನಿನ್ನ ಬಾಗಿಲ ಚಿಲಕ. ಕಟ್ಟಿ ಹಾಕೋರೆ ಹುಡುಗಿ ನಿನ್ನ ಬಾಗಿಲ ಚಿಲಕ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಮ್ಮ ಹಿರಿಯೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ. ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ.
ಈ ರಾಧನ ಡಾನ್ಸ್ ನೋಡಿ ಕೃಷ್ಣ ರಜಪೂತ್ ಇವರಿಗೆ.